Vasavi chits private limited Arsikere ಹಾಗೂ ಅದರ ಅಂಗಸಂಸ್ಥೆಯಾದ ತುಮಕೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ Vasavi finance and commercial corporation, city complex, J C road, Tumakuru ಇದರ ಮಾಲೀಕರಾದ ಶ್ರೀ ರಾಘವೇಂದ್ರ ಅವರು ಆತ್ಮಹತ್ಯೆ ಮಾಡಿಕೊಂಡ ನಂತರ ಅವರ ಹಿರಿಯ ಸಹೋದರ ಶ್ರೀ ರಂಗನಾಥ್ ರವರು ಅರಸೀಕೆರೆಯಲ್ಲಿ ಆತಂಕಕ್ಕೆ ಒಳಗಾಗಿರುವ ಠೇವಣಿದಾರರಿಗೆ ಅವರ ಠೇವಣಿ ಹಣವನ್ನು ಅದರ ಲಾಭಾಂಶ ಸಮೇತ ಹಿಂದಿರುಗಿಸುವ ಭರವಸೆಯನ್ನು ನೀಡಿದ್ದರು. ಶ್ರೀ ರಾಘವೇಂದ್ರರವರಿಗೆ ರಂಗನಾಥ ಮತ್ತವರ ಪತ್ನಿ ಶ್ರೀಮತಿ ಶೈಲಾರವರು ದುಷ್ಪ್ರೇರಣೆ ನೀಡಿ ಅವರು ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಮಾನಸಿಕ ಕಿರುಕುಳ ನೀಡಿ ಶ್ರೀ ರಾಘವೇಂದ್ರರವರು ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣರಾಗಿದ್ದು, ಮೃತರ ಶ್ರೀಮತಿಯಾದ ಟಿಆರ್ ಶಿಲ್ಪಾರವರಿಗೆ ಆದ ಆಘಾತದ ಸಂದರ್ಭದ ಲಾಭ ಪಡೆದು ಅವರ ಮಕ್ಕಳ ಭವಿಷ್ಯದ ಭಯ ತೋರಿಸಿ ಠೇವಣಿದಾರರ ಹಣ ಹಿಂದಿರುಗಿಸುವುದು ತನ್ನ ಜವಾಬ್ದಾರಿ ಎಂದು ಹೇಳಿ ದಾರಿ ತಪ್ಪಿಸಿ ಆತ್ಮಹತ್ಯಾ ಪ್ರಕರಣವನ್ನು ಮುಚ್ಚಿಹಾಕಿದ್ದು, ಈಗ ದಿನಗಳು ಉರುಳಿದಂತೆ ಠೇವಣಿದಾರರ ಬಗ್ಗೆ ತಾತ್ಸಾರ ತಾಳುತ್ತಾ ಬರುತ್ತಿದ್ದರು. ಈ ಬಗ್ಗೆ ಏಪ್ರಿಲ್ ಹತ್ತರಂದು ನನ್ನ ಬಳಿ ಬಂದ ಅರಸೀಕೆರೆ ಠೇವಣಿದಾರರ ಪರವಾಗಿ ದೂರವಾಣಿ ಕರೆ ಮಾಡಿದಾಗ ಏಪ್ರಿಲ್ ಹದಿನೇಳರಂದು ಬಂದು ಬಗೆಹರಿಸುವುದಾಗಿ ಮಾತು ಕೊಟ್ಟಿದ್ದ ರಂಗನಾಥ್ ದಂಪತಿಗಳು ಮತ್ತೆ ತಮ್ಮ ಹಳೆ ವರಸೆಯಂತೆ ಮಾತಿನಂತೆ ನಡೆದುಕೊಳ್ಳದೆ ನಾಟಕವಾಡುತ್ತಿದ್ದಾರೆ. ಮತ್ತೆ ನಾನು ದೂರವಾಣಿ ಸಂಪರ್ಕ ಮಾಡಿ ಏಪ್ರಿಲ್ ಇಪ್ಪತ್ತೊಂದರಂದು ಅರಸೀಕೆರೆ ನಗರ ಪೊಲೀಸ್ ಠಾಣೆಗೆ ಬರುವಂತೆ ಹೇಳಿದ್ದರು ಬಾರದೆ ಮೊಂಡಾಟ ಮುಂದುವರಿಸಿದ್ದು, ಸಿಪಿಐ ರಾಘವೇಂದ್ರ ಅವರು ಎರಡು ದಿನಗಳ ಕಾಲಾವಕಾಶದ ಮನವಿಗೆ ಸ್ಪಂದಿಸಿದ ಠೇವಣಿದಾರರು ಮತ್ತು ಮೃತ ಶ್ರೀ ರಾಘವೇಂದ್ರರ ಕುಟುಂಬ ಶುಕ್ರವಾರ ಏಪ್ರಿಲ್ ಇಪ್ಪತ್ತೈದರವರೆಗೂ ಕಾಯುವ ತೀರ್ಮಾನ ತೆಗೆದುಕೊಳ್ಳಲಾಯಿತು ಎಂದು ಎನ್ಆರ್ ಸಂತೋಷ್ ರವರು ಹೇಳಿದ್ದಾರೆ. ರೇಸ್ ಕೋರ್ಸ್ ರಸ್ತೆ ಬಳಿ ನಿರ್ಮಿಸಲು ಉದ್ದೇಶಿಸಲಾಗಿರುವ ನೂತನ ಕಾಂಗ್ರೆಸ್ ಭವನದ ಸ್ಥಳವನ್ನು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೋರಿಸಿದರು. ಸಚಿವರಾದ ಕೆಜೆ ಜಾರ್ಜ್, ವಿಧಾನ ಪರಿಷತ್ ಸರ್ಕಾರದ ಮುಖ್ಯ ಸಚೇತಕರಾದ ಸಲೀಂ ಅಹಮದ್, ಎಐಸಿಸಿ ಕಾರ್ಯದರ್ಶಿ ಅಭಿಷೇಕ್ ದತ್, ರಾಷ್ಟ್ರೀಯ ಯುವ ಕಾಂಗ್ರೆಸ್ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀನಿವಾಸ್ ಬಿವಿ, ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.